ಕವಿತಾ ಅತ್ತೆ ಟೀ ಕುಡ್ದಾ? ಬ್ಯಾಡ ಕಣತೆ ನಂಗೆ ಏನುವೆ. ಹಂಗಂದ್ರೆ ಹೆಂಗ್ ಮಗ, ನಾವೆಲ್ಲ ಇದ್ದೆ ಹೆಂಗೆ ಆಡ್ತೇದಿ. ಇನ್ನು ನಾನು ಹೊಂಟೋದ್ರೆ ಒಬ್ಳೆ ಉಂಡಿಯೋ ತಿಂಡಿಯೋ ಏನು ಮಾಡಿಯವ? ನೀವ್ಯಾಕೆ ಓದಿರಿ? ಇರಿ ಇಲ್ಲೇ ಮಗಳು ತಗೋ. ಅಯ್ಯೋ ಅವ್ವ, ಭಾಗ್ಯ ಕೇಳ್ಕೊ ಬಂದಿದ್ದೆ ನಾನು. ನನ್ನ ಮಗಳನ್ನಂತೂ ಕರ್ಕೊಂಡು ಹೋಗಕ್ಕಾಯ್ಕಿಲ್ಲ, ನಾನಾರು ಇಲ್ಲೇ ಇದ್ಕೊಳ್ಳೋದಂದ್ರೆ ಅದು ಆಯ್ಕಿಲ್ಲ. ನಾನು ಇಲ್ಲೇ ಇದ್ಕೊಂಡ್ರೆ ಮಗ ಕೆಲ್ಸಕ್ಕೆ ಹೋಗ್ಬೇಕು. ಅದು ಹೆಂಗಾರ ಆಗ್ಲಿ ನನ್ನ ಮಗ ಇರುವಂತ ಬಿಟ್ಬಿಟ್ಟನ ಸರಿ ಇಲ್ಲ ಕಣವ ಅವನು. ಹುಟ್ಟು ಕೆಟ್ಟ ನನ್ನ ಮಗ, ಎಲ್ಲಿರಕ್ಕೂ ಬಿಡಕ್ಕಿಲ್ಲ. ಎಮ್ಮೆ ಕುರಿ ಎಲ್ಲ ತಂದ್ಬಿಟ್ಟವನೇ ನನಗೆ ಮೇಯಿಸ್ಲಿ ಅಂತ ಆರಾಮಾಗಿ ಇತ್ಕೊಂಡು ಸುಮ್ಮನಾದನ. ಬೈತಾನೆ ಇಲ್ಲಿ ಬಂದು ಯಾರು ಮಾಡಾರು ಅಂತ, ಏನು ಮಾಡೋದಂತಾನೆ ಗೊತ್ತಾಯ್ತಲ್ಲ. ಅದಕ್ಕೆ ಅದಕ್ಕೆ ನಾವು ನಿರ್ಧಾರ ಮಾಡಿವಿ, ಕವಿತನ ನಮ್ಮೂರಿಗೆ ಕರ್ಕೊಯ್ತೀವಿ. ಕವಿತಾ ಬವ್ವ ನಮ್ಮ ಜೊತೆ ನಮ್ಮ ಮನೇಲೇ ಇರುವೆ. ಅಯ್ಯೋ ಅತ್ತೆ, ನಾನಾ? ಇಲ್ಲ, ನಾನು ಎಲ್ಲಿಗೂ ಬರೋಕಿಲ್ಲ. ಏ ಬವ್ವ, ಯಾಕೆ? ನಾನು ನಿಮ್ಮ ಅತ್ತೆ ಅಲ್ವಾ? ನಮ್ಮ ಮನೆಗೆ ಬರೋಕೆ ಏನು ನಿನಗೆ? ನೀನೇನು ಅನ್ಕೋಬೇಡ, ಮನೇಲಿ ಆರಾಮಾಗಿರುವೆ. ನಿಮ್ಮ ಮನೆಗೆ ಅವ್ವ? ಹ್ಞೂ ಅದಕ್ಕೆ ಯಾಕೆ? ಪಾಪ ನಮ್ಮ ಅದಕ್ಕೆ ನಿಮ್ದಿಂದ ಜೀವ ಬಿಟ್ಟಿರಕ್ಕಿಲ್ಲ ಮಗಳ ಬಗ್ಗೆ ಯೋಚನೆ ಮಾಡ್ಕೊಂಡು. ನೀವು ಇವಳ ಜೊತೆ ಇರೋಕ್ಕಾಯ್ಕಿಲ್ಲ ಅಂತೀರಿ, ಅವಳನ್ನ ಕರ್ಕೊಂಡು ಹೋಗಕ್ಕೂ ಆಯ್ಕಿಲ್ಲ ನೀವೇ. ನೀವು ಒಬ್ಳೆ ಇಲ್ಲಿ ಏನು ಮಾಡಳು? ಅದಕ್ಕೆ ನಮ್ಮ ಮನೆಗೆ ಕರ್ಕೊಂಡು ಹೋಯ್ತೀವಿ. ಇಲ್ಲ ಇಲ್ಲ ಕಣತೆ, ನಾನು ಎಲ್ಗೂ ಬರೋಕಿಲ್ಲ, ನಾನು ಇಲ್ಲೇ ಇರ್ತೀನಿ. ಅಯ್ಯೋ ಅವ್ವ, ಒಬ್ಳೆ ಏನು ಮಾಡಿ? ಅತ್ತೆ ಕರೀತಾದೆ, ಹೋಗಿರು. ದಿನ ಇಲ್ಲೆಲ್ಲ ಮರೆಯಗಂಟ ಈಗ ಹೋಗ್ಬೇಡ. ಮಾಮೂಲಿ ನಿಮ್ಮ ಅವ್ವನ ತಿಥಿ ಎಲ್ಲ ಮುಗಿಸ್ಕೊಂಡು ಆಮೇಲೆ ಹೋಗು. ಇನ್ನು ಮನೇಲಿ ಕತ್ಲೆ ಮನೆ ಮಾಡ್ಬಿಟ್ಟು ಹೋಗಕ್ಕಾಗದ? ದೀಪ ಹಚ್ಬೇಡ್ವಾ? ಕಾರ್ಯಗಿರ ಮುಗಿಸ್ಕೊಂಡು ಹೋಗವ. ಇನ್ನೊಂದು ಜನ್ಮ ಎಂಥ ಜನ್ಮ ನಂದು ಗೊತ್ತಾ? ಸುಮ್ಮನೆ ಹೇಳ್ಕೊಳಕ್ಕಾಯ್ಕಿಲ್ಲ, ಬಿಡಕ್ಕಾಯ್ಕಿಲ್ಲ. ಇಲ್ಲ ದೊಡವ, ನಾನು ಎಲ್ಗೂ ಹೋಯ್ಕಿಲ್ಲ, ನಾನು ಇಲ್ಲೇ ಇರ್ತೀನಿ. ಅಯ್ಯೋ ಅವ್ವ, ಮಾಮೂಲಿ ಅದಕ್ಕೆ ಕಾರ್ಯ ಮಾಡಗಂಟ ಇನ್ನೊಂದು ದಿನಕ್ಕೆ ಮಾಡ್ತೀವಿ. ಮಾಡ್ಬಿಟ್ಟು ಹೋಗೋದ್ ನಡಿ ನಮ್ಮ ಊರಿಗೆ. ಇನ್ನ ಈಗಲೇ ಹೋಗಕ್ಕೂ ಆಯ್ಕಿಲ್ಲ. ಕತ್ಲೆ ಮನೆ ಮಾಡ್ಬಿಟ್ಟು ಎಲ್ಲ ಕಾರ್ಯ ಮುಗಿಸ್ಕೊಂಡು ಹೋಗದ. ಹೆಂಗತ್ತೆ ಮನೆ ಬಿಟ್ಬಿಟ್ಟು ಬರೋದು ನಾನು? ನಮ್ಮವ್ವ ನಾನು ಇದ್ದಿದ್ದ ಮನೆ ಇದು. ಈ ಮನೆ ಬಿಟ್ಟು ಬರಕ್ ನನಗೆ ಇಷ್ಟ ಇಲ್ಲ ಅತ್ತೆ, ನನಗೆ ಇಷ್ಟ ಇಲ್ಲ. ಅವ ಹಂಗ ಅನ್ಬೇಡ. ನೀನ್ ಹಿಂಗೆ ಕೊರಿಕೊಂಡು ಕೊರಿಕೊಂಡು ಯೋಚನೆ ಮಾಡ್ಕೊಂಡು ನಿಮ್ಮ ದೊಡ್ಡಮ್ಮನೂ ಹೋಯ್ತದೆ, ನಾವು ಹೋಯ್ತೀವಿ. ಇನ್ ಯಾರಿದ್ದರು ಒಬ್ಳೇ ಇದೀಯಾ? ನಾನು ಒಬ್ಳೇ ಇರ್ತೀನಿ, ನಾನು ಎಲ್ಲಿಗೂ ಬರೋಕಿಲ್ಲ. ನನ್ ಕರಿಬೇಡ ಅತ್ತೆಯಿಂದ ಅಮ್ಮಯ್ಯ. ಹ್ಞೂ, ಒಬ್ಳೇ ಇದ್ಬಿಡ್ತಿದ್ದಿ. ಯಾಕೆ ಬೇಕು ಕೆಟ್ಟೊತ್ತನ್ ಕಾಲ, ಹೆಣ್ಮಕ್ಳು ಒಬ್ಬೊಬ್ರು ಇರಕ್ಕಾದ್ದ? ಸುಮ್ಮನೆ ಬಾ ನನ್ನ ಜೊತೆ. ಯಾಕೆ ನಾನು ನಿನ್ ಚೆನ್ನಾಗಿ ನೋಡ್ಕೊತೀನಿ ಕಣ್ ಬವ್ವ. ಅಯ್ಯೋ ಬಾ ತಾಯಿ, ನನಗೂ ಮೂರು ಜನ ಹೆಣ್ಮಕ್ಳು, ನನ್ನ ಮಗಳಂಗೆ ನೋಡ್ಕೊತೀನಿ ಬಾ. ನಿನಗೂ ಜಾಗ ಬದಲಾಯಿಸಿದ್ರೆ ಹುಸಿ ಸಮಾಧಾನ ಆಯ್ತದೆ. ಇಲ್ಲಿದ್ರೆ ಬರೀ ಯೋಚನೆ ಮಾಡ್ತಾ ಇರ್ತೀವಿ, ಜಾಗ ಬದಲಾದ್ರೆ ಸರಿ ಹೋಯ್ತದೆ.
ಉಂಕನವ ಯಾಕೆ ಬೇಡ ಅಂದು? ಸುಮ್ಮನೆ ನೀನು ಯಾವ್ದಕ್ಕೂ ತಲೆ ಕೆಡ್ಸ್ಕೊಬೇಡ. ಅದೇನು ನಿಮ್ಮ ಅವ್ವನ ಕಾರ್ಯವ ನಾವು ಮಾಡ್ತೀವಿ, ಬೇಕಾದ್ರೆ ನಾವು ಅಲ್ಲಿ ಗಂಟೆ ಇಲ್ಲೇ ಇರ್ತೀವಿ. ಏನು ಇನ್ನೊಂದು ಹನ್ನೊಂದು ದಿನ ತಾನೇ ತಿಥಿ ಕಾರ್ಯ ಎಲ್ಲ ಮಾಡಿಬಿಟ್ಟು ಹೋಗದ, ಇನ್ನೇನು ಮಾಡೋದು? ಈಗೇನು ನೀನು ಇಲ್ಲೇ ಹತ್ಕೊಂಡು ಕರ್ಕೊಂಡು ಕೂತ್ಕೊಂಡ್ರೆ ನಿಮ್ಮವ್ವ ವಾಪಸ್ ಬಂದ್ಬಿಟ್ಟದ ಹೇಳು? ಹೋಗೋರು ಹೋಗಾಯ್ತು, ನಿನ್ನ ಜೀವನದ ಬಗ್ಗೆ ನೀನು ಯೋಚನೆ ಮಾಡ್ಬೇಕು ತಾನೇ.
ಅಯ್ಯೋ ಮಾವ, ಯಾವ ಜೀವನ, ಯಾವ ಯೋಚನೆ, ಏನ್ ಮಾಡಕ್ ಮಾವ ಈ ಜೀವ ಜೀವನ ಯಾತಕ್ಕೋಸ್ಕರ, ಯಾರಿಗೋಸ್ಕರ?
ಹಂಗಂದ್ರೆ ಆದದವ, ನಿನಗೋಸ್ಕರ ನೀನು ಬದುಕಬೇಕು.
ನೀನೇನು ತಲೆ ಕೆಡ್ಸ್ಕೊಬೇಡವ. ಸುಮ್ಮನೆ ನಿನಗೂ ಮದುವೆ ಆಗಿ ಮಕ್ಕಳಾದ್ರೆ ನಿನ್ನ ಹೊಟ್ಟೆಲೆ ನಿಮ್ಮ ಅವ್ವ ಹುಟ್ಟು ಬರ್ತಾಳಂತೆ. ಯಾಕೆ ತಲೆ ಕೆಡ್ಸ್ಕೊಂಡು?
ಸುಮ್ಮನೆ ಬಾತಾಯಿ ನಮ್ಮ ಜೊತೆ.
ಉಂಕಂದ್ ಬವ್ವ ನಮ್ಮ ಮಕ್ಳಂಗಲ್ವಾ? ನಾನು ಮೂರು ಜನ ಹೆಣ್ಮಕ್ಳೇ ತಿನ್ಕನವ. ನಿನ್ ಕಷ್ಟ ಏನು ಸುಖ ಏನು ಅಂತ ನಂಗೆ ಅರ್ಥ ಆಯ್ತದೆ. ಸುಮ್ಮನೆ ಬರೋಕಿಲ್ಲ ಅನ್ಬೇಡ ಬಾ. ನಾವು ಕಾರ್ಯ ಗಿರ್ಯ ಮಾಡಗಂಟ ಇಲ್ಲೇ ಇರ್ತೀವಿ, ಎಲ್ಲ ಮುಗಿಸ್ಕೊಂಡು ಹೋಗದ. ಬ್ಯಾಡ ಅತ್ತೆ, ದಯವಿಟ್ಟು ನನ್ನ ಬಲವಂತ ಮಾಡಬೇಡಿ. ನನಗೆ ಎಲ್ಗೂ ಬರೋಕ್ಕೆ ಇಷ್ಟ ಇಲ್ಲ. ಅದು ಅಲ್ಲದೆ ನಿಮಗೆ ಭಾರ ಆಗಕ್ಕೆ ನನಗೆ ಇಷ್ಟ ಇಲ್ಲ ಅತ್ತೆ. ಸುಮ್ಮನೆ ನನ್ನ ಭಾರ ನಿಮ್ಗೆ ಯಾಕೆ? ನಾನು ಎಲ್ಗೂ ಬರೋಕ್ಕಿಲ್ಲ. ಯಾಕೆ ಮಗ ಹಂಗಂದಿ? ಅಷ್ಟು ಕರೀತಾವ್ರೆ, ಬರ್ತೀನಿ ಅಂತ ಹೇಳವ. ಇಲ್ಲ, ನಾನು ಎಲ್ಗೂ ಬರೋಕ್ಕಿಲ್ಲ, ನಾನು ಇಲ್ಲೇ ಇರ್ತೀನಿ ಅತ್ತೆ. ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ, ತಪ್ಪಾಗಿ ತಿಳ್ಕೊಬೇಡಿ. ನಾನು ಈ ಮನೆ ಬಿಟ್ಟು ಎಲ್ಗೂ ಬರೋಕ್ಕಿಲ್ಲ. ನಮ್ಮವ್ವ ನನ್ನ ಜೊತೆಲೇ ಇರ್ತಾಳೆ, ನಾನು ಇಲ್ಲೇ ಇರ್ತೀನಿ, ಯಾವರೆಗೂ ಬರೋಕ್ಕಿಲ್ಲ ನಾನು. ಅದು ಅಲ್ಲದೆ ನಿಮ್ಗೆ ಯಾಕತ್ತೆ ಭಾರ ಆಗನೆ? ನಾನು ಯಾಕೆ ಭಾರ ಆಗನೆ ಹೇಳಿ? ಬ್ಯಾಡಿ, ನಾನು ಇಲ್ಲೇ ಇರ್ತೀನಿ. ಯಾಕೆ ಮಗ ಹಂಗೆಲ್ಲ ಮಾತಾಡಿ ಬಾರಾಗಿರ ಅಂತ ಹಂಗನ್ಬೇಡ, ಸುಮ್ಮನಿರು. ನೋಡು, ನೀನು ಯಾವ್ದ್ರ ಬಗ್ಗೆನೂ ಯೋಚನೆ ಮಾಡಬೇಡವ. ನಾನು ಒಂಟಿ, ನಾನು ತಬ್ಲಿ, ನಂಗೆ ಯಾರೂ ಇಲ್ಲ ಅಂತ ನೀನು ಯಾವತ್ತೂ ಅನ್ಕೋಬೇಡ. ನಿನ್ನ ಜೊತೆ ನಾವಿವಿ, ನಿನ್ನ ಕಷ್ಟ ಸುಖದಲ್ಲೆಲ್ಲ ನಾವಿರ್ತೀವಿ, ನಾವೇನು ಬೇರೆಯವರಲ್ಲವ. ನೀನು ಸುಮ್ಮನೆ ಬಾ ನಮ್ಮ ಜೊತೆ. ನಾವು ಅದೇನು ಕಾರ್ಯ ಮುಗಿಸ್ಬಿಟ್ಟು ಒಮ್ಮೆಗೆ ಹೋಗೋದ, ಅಲ್ಲಿ ಗಂಟೆಗೆ ಹೋಯ್ಕಿಲ್ಲ. ಆತೆ ಯಾಕತ್ತೆ ಅರ್ಥ ಆಯ್ತಿಲ್ಲ, ಬೇಡಿ ಸುಮ್ಮನಿರಿ. ಏ ನೋಡು, ನಾವೆಲ್ಲ ಹೇಳ್ತಾ ಇಲ್ವಾ ಇಷ್ಟೊಂದು, ಯಾಕೆ ಬೇಡ ಅಂದಿ? ಸುಮ್ಮನೆ ಒಪ್ಕೊ, ಚೆನ್ನಾಗಿ ನೋಡ್ಕೋತೀವಿ. ನನ್ನ ಮಗಳಂಗೆ ನೋಡ್ಕೋತೀನಿ ಕಣವ. ಸುಮ್ಮನೆ ಇಲ್ಲೇ ಇದ್ರೆ ನಿನಗೂ ತಲೆ ಕೆಟ್ಟಂಗೆ ಆಯ್ತದೆ, ಮನ್ಸಿಗೆ ನೋವಾಯ್ತದೆ, ಬೇಜಾರಾಯ್ತದೆ. ಅದಕ್ಕೆ ಬಾ ನಮ್ಮ ಜೊತೆ. ಅದಕ್ಕೆ ನೀವಾರು ಹೇಳಿ ಅವಳಿಗೆ. ಉಂಕನ್ ಮಗಳೇ ಕವಿತಾ, ದೊಡ್ಡಮ್ಮ ನೀನು ಹಂಗೆ ಅಂತೀಯಲ್ಲ, ನನಗೆ ಮನೆ ಬಿಟ್ಟು ಹೋಗಕ್ಕೆ ಇಷ್ಟ ಇಲ್ಲ. ಇಲ್ಲೇ ಇದ್ರೆ ನಮ್ಮ ಅವ್ವನ ಜೊತೆಲಿ ಅವಳೆ, ನಮ್ಮ ಅವ್ವನ ಜೊತೆಲಿ ಇದ್ದಂಗೆ ಅನಿಸ್ತದೆ. ಬರೀ ಹಂಗೆ ಹಂಗಂಗೆ ಕುತ್ಕೊಂಡ್ರವಳನ್ನ ಮರ್ಯಾದೆ ಯಾವಾಗ ನೀನು? ಅವ್ವ ಅವ್ವ ಅಂತ ಕುತ್ಕೊಂಡ್ರೆ ಬಂದಳ ವಾಪಸ್ ಅವಳು. ನೀನು ಜಾಸ್ತಿ ತಲೆ ಕೆಡ್ಸ್ಕೊಬೇಡ ನೋಡು, ಅಷ್ಟು ಪ್ರೀತಿಯಿಂದ ಕರೀತಾವ್ರೆ. ಅವ್ರೇನು ಬೇರೆಯವ್ರಾ? ನಿನ್ ಮೇಲೆ ಅಷ್ಟು ಕಾಳಜಿಯಿಂದ ಕರೀತಾವ್ರೆ. ಹೋಗವ, ಬೇಡ ಅನ್ಬೇಡ. ಇನ್ನು ನಾನು ಸಾಕಕ್ಕಾದದವ ನೀನ? ನಿನಗೆ ಗೊತ್ತು ನಾನು ಏನು ಹೇಳನೆ. ಬ್ಯಾಡ ದೊಡಮ್ಮ, ನೀನು ಸಾಕು ಅಂತ ಹೇಳಕ್ಕಿಲ್ಲ. ಯಾರಿಗೂ ಭಾರ ಆಗಕ್ಕೆ ನನಗೆ ಇಷ್ಟ ಇಲ್ಲ. ಮತ್ತೆ ನನಗೆ ಕ್ಷಮಿಸ್ಬಿಡಿ, ನಾನು ಇಲ್ಲೇ ಇರ್ತೀನಿ. ನೀವು ತಪ್ಪು ತಿಳ್ಕೊಬೇಡಿ, ನನ್ನ ಬಗ್ಗೆ ಎಷ್ಟು ಹೇಳಿದ್ರು ಬರೋಕಿಲ್ಲ ಅಂತಳಲ್ಲ ಅಂತ. ನಾನು ಈ ಮನೇಲೇ ಇರ್ತೀನತ್ತೆ. ನೋಡಿ, ಎಷ್ಟು ಹೇಳಿದ್ರು ಹಂಗೆ ಆಟ ಮಾಡ್ತೀಯಲ್ಲವ. ನಿನ್ನೊಳಕ್ಕೆ ಹೇಳೋದಕ್ಕನ್ ಮಗ, ಈ ಕಾಲದಲ್ಲಿ ಒಂಟಿ ಹೆಣ್ಮಕ್ಳು ಒಂದ್ ಮನೇಲಿ ಇರಕ್ಕಾದದ ಹೇಳು? ನಿನ್ಗೆ ಯಾವತ್ತೂ ಬೇಜಾರಾಗ್ದಂಗೆ ನೋಡ್ಕೋತೀನಿ ಬವ್ವ ಮನೆಗೆ. ಅತ್ತೆ ಯಾಕತ್ತೆ ಇಷ್ಟೊಂದು ಬಲವಂತ ಮಾಡಿರಿ?
ಇಷ್ಟು ಹೇಳಿದ್ರು ನೀನು ಆಟ ಮಾಡ್ತೀಯಲ್ಲವ, ಹ್ಞೂ ಅಂತ ಒಪ್ಕೋ, ಬಾ ನಮ್ಮ ಜೊತೆ.
ಉಂಕನೋ ನಿನಗೂ ಮನ್ಸಿಗೆ ಸಮಾಧಾನ ಆಯ್ತದೆ. ನೀನ್ ಇಲ್ಲೇ ಇದೇ ಮನೇಲಿ ಇದೇ ವಾತಾವರಣದಲ್ಲಿದ್ರೆ ನಿನ್ ಮನ್ಸಿಗೆ ನೆಮ್ಮದಿನೂ ಇರಕ್ಕಿಲ್ಲ, ನೀನು ಚೆನ್ನಾಗಿರಕ್ಕಿಲ್ಲ. ಉಂಕನವ ಅವ್ರು ಹೇಳ್ತಿರೋದು ಕರೆಕ್ಟು. ಹ್ಞೂ ಅಂತ ಒಪ್ಕೋ ಕವಿತಾ. ಒಪ್ಕೋ ಕವಿತಾ, ಬಾ ನಮ್ ಜೊತೆ, ಇಲ್ಲಿ ಇರ್ಬೇಡ ನೀನು. ಹ್ಞೂ ಅನ್ನವ. ಆಯ್ತು ಅಂತನ್ನವ, ಎಲ್ಲ ಕಾರ್ಯ ಒಮ್ಮೆಗೆ ಮುಗಿಸ್ಬಿಟ್ಟು ನಾವಿಲ್ಲೇ ಇರ್ತೀವಿ ಅಲ್ಲಿ ಗಂಟ. ಒಟ್ಟಿಗೆಲ್ಲ ಮುಗಿಸ್ಬಿಟ್ಟು ಹೋಗದ ಆಯ್ತವ? ಸರಿ ಅತ್ತೆ, ನೀವು ಇಷ್ಟು ಹೇಳ್ತಾ ಇದ್ದೀರಾ ಅಂದಮೇಲೆ ಆಯ್ತು, ನಿಮ್ಮ ಜೊತೆ ಬರ್ತೀನಿ. ಆದರೆ ಸ್ವಲ್ಪ ದಿನ ಅಷ್ಟೇ, ಆಮೇಲೆ ಮತ್ತೆ ನಾನು ಇಲ್ಲಿಗೆ ಬಂದ್ಬಿಡ್ತೀನಿ, ಸರಿನಾ? ಆಯ್ತು ನೋಡೋದ ಬಾ. ನೀವು ಇಷ್ಟು ಬಲವಂತ ಮಾಡ್ತಿದ್ದೀರಿ, ಇಷ್ಟು ಪ್ರೀತಿಯಿಂದ ಕರಿತಿದ್ದೀರಿ ಅಂತ ಬರಕ್ಕೆ ಒಪ್ಕೋತೀನಿ. ಸ್ವಲ್ಪ ದಿನ ಇದ್ಬಿಟ್ಟು ಮತ್ತೆ ಇಲ್ಲಿಗೆ ಬರ್ತೀನಿ. ಹ್ಞೂ ನೋಡಕ್ಕಾಯ್ತದ ಬಿಡು, ನಾವು ಈಗ ಇಲ್ಲೇ ಇರ್ತೀವಿ ಒಮ್ಮೆಗೆ, ಅದಕ್ಕೆ ಕಾರ್ಯ ಮುಗಿಸ್ಬಿಟ್ಟು ಹೋಗೋದ. ಸರಿ ಅತ್ತೆ ಆಯ್ತು. ಹೆಂಗೋ ಹೋಗವ, ಎಲ್ಲ ಚೆನ್ನಾಗಿರು ಮಗಳೇ. ಸರಿ ಕಣವ ಆಯ್ತು. ಅವ್ವ ನೀನು ಊರಿಗೆ ಹೋಗವ, ರೋಜ ಅವ್ರ ಅತ್ತೆ ಊರಲ್ಲೇ ಅವ್ರೆ, ಬರಗಂಟಿರಿ ಅಂತ ಹೇಳ್ಬಿಟ್ಟು ಬಂದೀನಿ. ಪಾಪ ಅವರು ಅಲ್ಲಿ ಹೋಗ್ಬೇಕಲ್ವಾ, ಅವ್ರ ಮನೆ ಕಡೆಗೂ ನೋಡ್ಬೇಕು. ನಾವು ಕಾರ್ಯ ಎಲ್ಲ ಮುಗಿಸ್ಬಿಟ್ಟು ಅಮ್ಮಾಯಿಗೆ ಬರ್ತೀವಿ. ಪಾಪ ಇನ್ನು ಯಾರಿದ್ದಾರೆ ಇಲ್ಲಿ? ನೀನು ಹೋಗು ರೋಜಾ ಮಗಿಂತಕ್ಕೆ, ನಾವು ಬರಗಂಟ. ಪಾಪ ರೋಜಾ ಅವ್ರ ಅತ್ತೆ ಊರಿಗೆ ಹೋಗ್ಬೇಕು, ನೀನು ಹೋಗ್ಬಿಟ್ಟು ಕಳ್ಸು ಅವ್ರನ್ನ. ಅವ್ರನ್ನ ನೆನ್ನೆ ಹೋಯ್ತೀನಿ ಅಂತಿದ್ರು ಪಾಪ.
ಹೋಗಿ ಬತ್ತೀನಿ ಬರಗಂಟಿರಿ ಅಂದಿದೆ. ಹೋಗು ನೀನು, ಅಲ್ಲಿ ನೋಡ್ಕೋಗೋರು ಹೋಯ್ತಾರೇನೋ. ಹ್ಞೂ ಸರಿ ಕಣವ, ಆಯಿತು. ಜೋಪಾನ ಎಲ್ಲ ನಿದ್ದೆ ಮುಗಿಸ್ಕೊಂಡು ಕರ್ಕೊ ಬನ್ನಿ. ಹ್ಞೂ ಸರಿಯವ, ಆಯಿತು. ಜೋಪಾನ ಹೋಗು ಊರಿಗೆ. ಹ್ಞೂ ಮಗಳು ಬಾಣ್ತಿ ಅವ? ಹ್ಞೂ ಅದಕ್ಕೆ ಇರಿ ಮಗಳು ರೋಜಾ ಬಾಣ್ತಿ ಅಲ್ವಾ? ಅಯ್ಯೋ ನಮ್ಗೆ ಗೊತ್ತೇ ಇಲ್ಲ ಕಣವ. ಅಯ್ಯೋ ಬಾಣ್ತಿ ಅಂತೀರಿ, ಸುಮ್ಮನೆ ಯಾಕವ ಇವಳನ್ನ ಕರ್ಕೋದಿರಿ? ಅದಕ್ಕೆ ಅತ್ತೆ ಹೇಳಿತು, ಸುಮ್ಮನೆ ನನ್ನ ಭಾರ ನಿಮ್ಗೆ ಯಾಕೆ, ನನ್ನಿಂದ ನಿಮ್ಗೆ ಯಾಕೆ ತೊಂದರೆ, ನಾನು ಇಲ್ಲೇ ಇರ್ತೀನಿ ಬಿಡಿ. ಏ ಸುಮ್ಮನಿರು ಕವಿತಾ, ಹಂಗೆಲ್ಲ ಅನ್ಕೊಳಕ್ ಹೋಗ್ಬೇಡ ನೀನು ಯಾವತ್ತುವೆ. ನೀನು ಯಾವ್ದ್ರ ಬಗ್ಗೆ ಯೋಚನೆ ಮಾಡಿದೆ, ಆರಾಮಾಗಿರವ. ಅದಕ್ಕೆ ಆಯುಸ್ ಮುಗೀತು ಹೋಯ್ತು, ನೀನು ಇನ್ನು ಬಾಳಿ ಬದುಕಬೇಕಾಗಿರೋ ಹುಡುಗಿ, ಆರಾಮಾಗಿರು. ಅವ್ರವ್ರ ಹಣೆ ಬರ್ದಲ್ಲಿ ಬರ್ದಂಗೆ ಆಗ್ಬೇಕಲ್ವಾ? ಸುಮ್ಮನಿರು, ಯೋಚನೆ ಮಾಡಬೇಡ. ಸುಮ್ಮನೆ ನಮ್ಮ ಜೊತೆಲಿ ಬರೋದ್ ಕಲಿ ನೀನು. ಅಯ್ಯೋವ ಆದ್ರೂ ಬೇಡ ಬಿಡು ಅತ್ತಾಗೆ, ನಿಮಗೆ ನೂರಾರು ಕಷ್ಟ ಮನೇಲಿ ಮಗ ಬಂಟಿ ಎಲ್ಲ ಅವ್ರೆ. ನೋಡ್ತೀನಿ ನನ್ನ ಮಗನಿಗೆ ಹೇಳ್ತೀನಿ ಇಲ್ಲೇ ಇರ್ತೀನಿ ಅಂತ, ನಿಮ್ಗೆ ಯಾಕ್ರವ ತೊಂದರೆ? ಏ ಅದಕ್ಕೆ ಸುಮ್ಮನಿರಿ, ಹೆಂಗ ಅವಳು ಒಪ್ಕೊಂಡಳೆ ತಿರ್ಗಾ ನೀವು ಮಾತಾಡಿ ಅವಳ ಮನಸ್ಸು ಬದಲಾಯಿಸ್ಬೇಡಿ. ಸುಮ್ಮನಿರಿ ನೀವು, ನಾನು ಕರ್ಕೊಯ್ತೀನಿ ಕಂತೆ. ಹ್ಞೂ ಆಯಿತು ಕಣವ, ನಂತ ಒಂದು ಐದು ಸಾವಿರ ಅದೇ ಕೊಡ್ತೀನಿ. ಸುಮಾರಾಗಿ ಚಿಕನ್ ಮಟನ್ ತಂದು ಎಡೆ ಇಕ್ಕಿ ಕಾರ್ಯ ಮಾಡಿಬಿಡ್ರವ. ಅಯ್ಯೋ ಬೇಡ ಸುಮ್ಮನಿರಿ, ನಾವೇ ಮಾಡ್ತೀವಿ. ಬೇಡ ಅತ್ತೆ, ನಂತವೇ ಒಂದು ಹತ್ತು ಹದಿನೈದು ಸಾವಿರ ದುಡ್ಡದೆ, ಅವನು ಮಡಿಕೊಂಡಿತ್ತು ದುಡ್ಡ ಒಂದು ಹತ್ತು ಸಾವಿರ. ಅವ್ರಿವ್ರು ನೋಡಕ್ ಬಂದವರೆಲ್ಲವ ಹುಷಾರಿಲ್ದಾಗ ಕೊಟ್ಬಿಟ್ಟು ಹೋಗಿದ್ರು, ಅದನ್ನೆಲ್ಲ ಮಡ್ಗಿ ಕೊಟ್ಟವಳೆ, ಅದನ್ನೇ ಕೊಡ್ತೀನಿ, ಅದೇನು ಕಾರ್ಯ ಮಾಡಿ. ಏನೇನು ಕೊಡು ಅಂದ್ವವ, ಬೇಡ ಸುಮ್ದಿರ್, ನಾವು ಮಾಡ್ತೀವಿ. ಬೇಡ ಅತ್ತೆ, ಇದನ್ನಾರು ನಡ್ಸ್ಕೊಡಿ, ನಾನೇ ದುಡ್ಡು ಕೊಡ್ತೀನಿ, ಅದರಲ್ಲಿ ನೀವು ಮುಂದೆ ನಿಂತಿ ಎಲ್ಲ ಕಾರ್ಯ ಮುಗಿಸಿ ಸಾಕು, ಇಲ್ಲ ಅನ್ಬೇಡಿ ಅತ್ತೆ. ಹ್ಞೂ ಸರಿ ಬಿಡವ, ಆಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.